ಖಾಸಗಿ ಬಸ್ ಟ್ರ್ಯಾಕ್ಟರ್ಗೆ ಡಿಕ್ಕಿ ಹೊಡೆದಿರುವಂತಹದ್ದು. ಇನ್ನು ಟ್ರ್ಯಾಕ್ಟರ್ ಚಾಲಕನಿಗೆ ತೀವ್ರ ಗಾಯವಾಗಿದೆ. ಘಟನೆಯಲ್ಲಿ ಬೆಂಗಳೂರು ಮದನಪಲ್ಲಿ ರಸ್ತೆಯ ಮುನುಗನಹಳ್ಳಿ ಗೇಟ್ ಬಳಿ ನಡೆದಿರುವಂತಹ ಘಟನೆ ಇದು. ಕೆಲಸ ಮಾಡುವ ನೌಕರರನ್ನ ಕರೆದೊಯ್ತಾ ಇತ್ತು ಈ ಒಂದು ಖಾಸಗಿ ಬಸ್ ಅಂತ ತಿಳಿದು ಬಂದಿದೆ. ಇನ್ನ ಗಾಯಗೊಂಡಂತಹ ಚಾಲಕನಿಗೆ ಇನ್ನ ಚಾಲಕ ಹರೀಶ್ಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇರುವಂತಹದ್ದು. ಗ್ರಾಮಾಂತರ ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಬೆಂಗಳೂರು ಮದನಪಲ್ಲಿ ರಸ್ತೆಯ ಮುನುಗನಹಳ್ಳಿ ಗೇಟ್ ಬಳಿ ನಿನ್ನೆ ರಾತ್ರಿ ಖಾಸಗಿ ಬಸ್ ಟ್ರ್ಯಾಕ್ಟರ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಈ ಒಂದು ಘಟನೆ ಸಂಭವಿಸಿರುವಂತಹದ್ದು. ಟ್ರ್ಯಾಕ್ಟರ್ ಮುಗುಚಿದ್ದು ಚಾಲಕ ತೀವ್ರವಾಗಿ ಗಾಯಗೊಂಡಿದ್ದಾರೆ. ಇನ್ನು ಬಸ್ಸಿನಲ್ಲಿದ್ದವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಯಾರಿಗೂ ಕೂಡ ಪ್ರಾಣಹಾನಿ ಆಗಿಲ್ಲ ಅನ್ನೋದು ತಿಳಿದು ಬಂದಿದೆ. ಜೊತೆಗೆ ಹೊಸಕೋಟೆ ಬಳಿಯ ಇನ್ನ ಚೊಕ್ಕಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಕೆಲಸ ಮಾಡುವ ನೌಕರರನ್ನ ಕರೆದೊಯ್ಯುವ ಖಾಸಗಿ ಬಸ್ ನೌಕರರನ್ನ ಮನೆಗೆ ಕರೆದುಕೊಂಡು ಹೋಗುವಾಗ ಈ ದುರ್ಘಟನೆ ಸಂಭವಿಸಿದೆ. ಬಸ್ ನೌಕರರನ್ನ ಕರೆದುಕೊಂಡು ತಾಲೂಕಿನ ನಿಮ್ಮಕಾಗಿಲಹಳ್ಳಿಗೆ ಹೋಗ್ತಾ ಇತ್ತು. ಟ್ರ್ಯಾಕ್ಟರ್ ಸಹ ಮಣ್ಣು ತುಂಬಿಕೊಂಡಿದ್ದು ಅದೇ ಮಾರ್ಗವಾಗಿ ಚಲಿಸ್ತಾ ಇತ್ತು. ಇನ್ನ ಮುನುಗನಹಳ್ಳಿ ಗೇಟ್ ಬಳಿ ಹಿಂದುಗಡೆಯಿಂದ ಬಂದಿರುತ್ತಿದ್ದಂತಹ ಬಸ್ ಟ್ರ್ಯಾಕ್ಟರ್ ಅನ್ನ ಹಿಂದಿಕ್ಕುವ ಸಮಯದಲ್ಲಿ ಟ್ರ್ಯಾಕ್ಟರ್ ಟ್ರಾಲಿಗೆ ಡಿಕ್ಕಿ ಹೊಡೆದಿದೆ. ಟ್ರ್ಯಾಕ್ಟರ್ ರಸ್ತೆ ಬದಿಗೆ ಮುಗುಚಿ ಬಿದ್ದಿರುವಂತಹದ್ದು. ಇನ್ನ ಚಾಲಕ ಹರೀಶ್ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸಾರ್ವಜನಿಕರು ಗಾಯಾಳುವನ್ನ ಕೂಡಲೇ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ವೈದ್ಯರು ಪ್ರಾಥಮಿಕ ಚಿಕಿತ್ಸೆಯನ್ನ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಕೋಲಾರಕ್ಕೆ ಕಳಿಸಿದ್ದಾರೆ. ಇನ್ನ ಬಸ್ನಲ್ಲಿದ್ದವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ವಿಷಯ ತಿಳಿದ ಬಳಿಕ ಗ್ರಾಮಾಂತರ ಠಾಣಾ ಪೊಲೀಸರು ಸ್ಥಳಕ್ಕೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ.
ಹೊಸಕೋಟೆ ಚಿಕ್ಕಮಗಳೂರು.